ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತನಾಗೇಂದ್ರ ಖಂಡೇಂದು ಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ಮಹಾಗಣಪತೇ ನಮಃ. ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ನಮ್ಮ tv ಎಲ್ಲ ವೀಕ್ಷಕರಿಗೂ ನಿತ್ಯ ಭವಿಷ್ಯದ ಈ ಕಾರ್ಯಕ್ರಮಕ್ಕೆ ಮಹಾಬಲೇಶ್ವರ ಭಟ್ ಮಾಡುವ ಶುಭ ಆಶೀರ್ವಾದಗಳು. ಜನನಿ ಜನ್ಮ ಸೌಖ್ಯಾನಾಂ ವರ್ಧನಿ ಕುಲಸಂಪದಾಂ ಪದವಿ ಪೂರ್ವಪುಣ್ಯಾನಾಂ ಲಿಖ್ಯತೆ ಜನ್ಮಪತ್ರಿಕಾ. ನೋಡಿ, ಇವತ್ತಿನ ನಿತ್ಯ ಭವಿಷ್ಯ ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ರೀತಿಯಾದಂಥ ಫಲಗಳನ್ನು ಕೂಡ ತಿಳುವಂಥ ಸಂದರ್ಭ. ಭಾನುವಾರ ಎಲ್ಲರೂ ಸಹಿತವಾಗಿ ಮನೆಯಲ್ಲಿ ವಾರದ ಬಿಡುವಿನಲ್ಲಿರ್ತಕ್ಕಂಥ ಸಂದರ್ಭ, ಕೆಲಸ ಇಡೀ ವಾರವು ಕೆಲಸದ ವಹಿವಾಟಿನಲ್ಲಿ ಓಡಾಡ್ತಾ ಇರ್ತಕ್ಕಂಥವರಿಗೆ ಒಂದು ಸ್ವಲ್ಪ ರೀತಿಯಾಗಿ ವಿಶ್ರಾಂತಿಯನ್ನು ಪಡೆಯತಕ್ಕಂಥ ದಿನ ಅಂತ ಹೇಳ್ಬೋದು. ಮನೆಯಲ್ಲಿ ಕುಳಿತು ದೂರದರ್ಶನವನ್ನು ವೀಕ್ಷಣೆ ಮಾಡ್ತಾ ಇದ್ದವರಿಗೆ ಇವತ್ತಿನ ನೋಡಿ ನಿತ್ಯ ಜ್ಯೋತಿಷ್ಯವನ್ನು ಚಂದ್ರನ ಒಂದು ಸಂಚಾರದ ಮೇಲೆ ಹೇಳ್ತಕ್ಕಂಥ ಒಂದು ವಾಡಿಕೆ ಪ್ರಮುಖವಾಗಿ. ಇವತ್ತು ಯಾವ್ಯಾವ ರಾಶಿ ಮೇಷಾದಿ ದ್ವಾದಶ ರಾಶಿಗಳಲ್ಲಿ ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ರೀತಿಯಂಥ ಶುಭ ಅಶುಭ ಫಲ ಇದೆ ಹೇಳುವಂತ ನೋಡುವಂಥ ಸಂದರ್ಭ. ಮೊದಲಿಗೆ ಪಂಚಾಂಗ ಶ್ರವಣವನ್ನು ಮಾಡೋಣ. ದಿನಾಂಕ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ. ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ ಉತ್ತರಾಯಣ ಗ್ರೀಷ್ಮ ಋತು ಸೌರಮಾಸ ಹೇಳ್ತಕ್ಕಂಥದ್ದು ಮಿಥುನ ಮಾಸ, ಚಾಂದ್ರಮಾಸ ಹೇಳ್ತಕ್ಕಂಥದ್ದು ಜ್ಯೇಷ್ಠ. ತಿಥಿ ಕೃಷ್ಣ ಪಕ್ಷ ದ್ವಾದಶಿ, ನಕ್ಷತ್ರ ಭರಣಿ, ಸುಕರ್ಮಯೋಗ, ಕೌಲವಕರಣ. ರಾಹುಕಾಲವನ್ನು ನೋಡಬೇಕಿದ್ರೆ ಸಂಜೆ ಐದು ಗಂಟೆ ಎಂಟು ನಿಮಿಷದಿಂದ ಆರು ಗಂಟೆ ನಲವತ್ತ್ನಾಲ್ಕು. ಅದೇ ರೀತಿಯಾಗಿ ಗುಳಿಕ ಕಾಲ ಆಳುವಂಥದ್ದು ಮಧ್ಯಾಹ್ನ ಮೂರು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಸಂಜೆ ಐದು ಗಂಟೆ ಎಂಟು ನಿಮಿಷ. ಇವಿಷ್ಟು ಇವತ್ತಿನ ಒಂದು ಪಂಚಾಂಗದ ಶ್ರವಣ ಆಳುವಂಥದ್ದು. ಇನ್ನು ದ್ವಾದಶ ರಾಶಿಗಳಲ್ಲಿ ಮೊದಲನೆಯ ರಾಶಿ ಅಂತ ಹೇಳಿದ್ರೆ ಮೇಷರಾಶಿ ಅಂತ ಹೇಳ್ತೇವೆ. ಮೇಷರಾಶಿಗೆ ಅಧಿಪತಿ ಇರತಕ್ಕಂಥವನು ಕುಜ. ಪ್ರಮುಖವಾಗಿ ಮೇಷರಾಶಿ ಇರುವಂಥದ್ದು ಅಂತಂದರೆ ಜನ್ಮದಲ್ಲಿ ಚಂದ್ರ ಮತ್ತು ಶುಕ್ರ ಸ್ಥಿತವಾಗಿದ್ದಾರೆ. ನೋಡಿ, ಜನ್ಮ ರಾಶಿಯಲ್ಲೇ ಚಂದ್ರ ಮತ್ತು ಶುಕ್ರ ಆಳ್ತಕ್ಕಂಥವರು. ದೇಹ ಸುಖ, ದೇಹಕ್ಕೆ ಪುಷ್ಟಿ, ದೇಹ ಸುಖ ಆಳುವಂಥದ್ದು. ಆದರೆ ವ್ಯಯದಲ್ಲಿ ಶನಿಯ ಸಂಚಾರವೂ ಇದೆ. ಪ್ರಮುಖವಾಗಿ ಮೇಷರಾಶಿಯವರಿಗೆ ಏಳುವರೆಯ ಶನಿಯ ಪ್ರಭಾವ ಆಳ್ತಕ್ಕಂಥದ್ದು ನಡೆಯ ನಡೀತಾ ಇದೆ. ಆ ವ್ಯಯಭಾವದಲ್ಲಿ ಶನಿಯ ಸಂಚಾರ ಆಳ್ತಕ್ಕಂಥದ್ದುಂಟು. ವಿತ್ತನಾಶ, ಸ್ವಲ್ಪ ರೀತಿಯಾಗಿ ಸಂಪಾದನೆ ಮಾಡಿರ್ತಕ್ಕಂಥದ್ದು ಅಪವ್ಯಯಗಳಿಗೆ ಖಾಲಿಯಾಗ್ತಕ್ಕಂಥ ಸಾಧ್ಯತೆಗಳುಂಟು. ತೃತೀಯದಲ್ಲೂ ಸಹಿತವಾಗಿ ಗುರು ಸಂಚಾರ ಆಳುವಂಥದ್ದು ಮೂರನೇ ಭಾವದಲ್ಲಿದ್ದಂಥ ಕಾರಣದಿಂದಾಗಿ ಸ್ಥಾನನಾಶ, ಯಾವುದೋ ಒಂದು ಉದ್ಯೋಗವನ್ನು ಮಾಡ್ತಾ ಇರುವಂಥ ಸಂದರ್ಭಗಳಲ್ಲಿ ಯಾವುದೋ ಒಂದು ರೀತಿಯಾದಂಥ ತೊಂದರೆಯಿಂದಾಗಿ ಕೆಲಸವನ್ನು ಬೇರೆ ಬಿಡುವಂಥದ್ದು ಅಥವಾ ಕೆಲಸವನ್ನು ತೊರೆಯತಕ್ಕಂಥ ಒಂದು ಕಹಿ ಘಟನೆಗಳು ಅಂತ ಬರುವಂಥ ಸಾಧ್ಯತೆ ಉಂಟು. ಈ ಮೇಷರಾಶಿಯವರಿಗೆ ಸುಬ್ರಹ್ಮಣ್ಯ ಆರಾಧನೆ ಹೇಳುವಂಥದ್ದು ಇವತ್ತಿನ ದಿವಸ ಬೇಕು. ಆ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿದರೆ ಮೇಷರಾಶಿಯವರಿಗೆ ಇವತ್ತು ಶುಭವಾಗತ್ತೆ. ಇನ್ನು ಎರಡನೆಯ ರಾಶಿ ಹೇಳುವಂಥದ್ದು ವೃಷಭ ರಾಶಿ. ವೃಷಭ ರಾಶಿಯ ಅಧಿಪತಿ ಹೇಳ್ತಕ್ಕಂಥವನು ಶುಕ್ರ ಪ್ರಮುಖವಾಗಿರುವಂಥದ್ದು. ನೋಡಿ, ಆ ಒಂದು ವ್ಯಯಭಾವದಲ್ಲಿ ಚಂದ್ರ ಶುಕ್ರನ ಸಂಚಾರ ಆಗುವಂಥದ್ದು. ರಾಶಾಧಿಪತಿಯೇ ವ್ಯಯಭಾವದಲ್ಲಿದ್ದಾನೆ, ಅದರ ಜೊತೆಯಲ್ಲಿ ಚಂದ್ರನೂ ಸಹಿತವಾಗಿ ಸ್ಥಿತವಾಗಿರುವಂಥದ್ದು. ಧನವ್ಯಯ ಆಳುವಂಥದ್ದುಂಟು. ಆ ಒಂದು ಸಂಪಾದನೆಗಳಲ್ಲಿ ಅದು ಹೇಳಿದ ರೀತಿಯಾಗಿ ಅಪವ್ಯಯಗಳಿಗೆ ಖರ್ಚಾಗ್ತಕ್ಕಂಥದ್ದು, ಮಾನಹಾನಿ, ಯಾವುದೋ ಒಂದು ರೀತಿಯಾಗಿ ಜನರಿಂದ ಮೇಲಾಧಿಕಾರಿ ಉದ್ಯೋಗದಲ್ಲಿರ್ತಕ್ಕಂಥ ಸ್ಥಳಗಳಲ್ಲಿ ಮೇಲಾಧಿಕಾರಿಗಳಿಂದಾಗಿ ಸ್ವಲ್ಪ ರೀತಿಯಾಗಿ ಮಾನನಷ್ಟ ಆಗ್ತಕ್ಕಂಥ ಸಾಧ್ಯತೆಗಳಿದೆ, ಮನಸ್ಸಿಗೆ ನೋವುಂಟಾಗ್ತಕ್ಕಂಥ ಸಾಧ್ಯತೆಗಳುಂಟು. ಆದರೆ ದ್ವಿತೀಯದಲ್ಲಿ ಗುರು ಆಳುವಂಥವನು ಸಂಚಾರವನ್ನು ಮಾಡ್ತಾ ಇದ್ದಾನೆ. ಧನಸ್ಥಾನ ವಿತ್ತಂ ನೇತ್ರಂ ವಾಕುಟುಂಬಂ ಸತ್ವಂ ಸೌಭಾಗ್ಯಮೇವಚ ಅಂತ ಹೇಳಿದ್ದಾರೆ. ದ್ವಿತೀಯ ಸ್ಥಾನವನ್ನು ಎರಡನೇ ಭಾವದಲ್ಲಿ ಆ ಮಿಥುನ ರಾಶಿಯಲ್ಲಿ ಆ ಗುರು ಸಂಚಾರ ಆಳುವಂಥದ್ದಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಮನೋಸಂತುಷ್ಟಿ ಹೇಳುವಂಥದ್ದು, ಧನ ಲಾಭವೂ ಆಗ್ತಕ್ಕಂಥ ಸಾಧ್ಯತೆಗಳಿದೆ. ಅದಕ್ಕೋಸ್ಕರವಾಗಿ ಈ ಒಂದು ದುರ್ಗಾ ಆರಾಧನೆ ಮಾಡುವಂಥದ್ರಿಂದಾಗಿ ವ್ಯಯಭಾವದಲ್ಲೇ ಆ ಒಂದು ಶುಕ್ರನ ಸಂಚಾರ ಇರುವಂಥ ಕಾರಣದಿಂದಾಗಿ ಆ ದುರ್ಗೆಯ ಆರಾಧನೆ ಹೇಳುವಂಥದ್ದು ಮಾಡೋದ್ರಿಂದ ಸ್ವಲ್ಪ ರೀತಿಯಾಗಿ ಬರ್ತಕ್ಕಂಥ ತೊಂದರೆಗಳಿಂದ ನಿವಾರಣೆಯನ್ನು ಪಡೆಯಬಹುದು. ಶುಭವಾಗಲಿ. ಇನ್ನು ಮಿಥುನ ರಾಶಿ ಹೇಳುವಂಥದ್ದು. ಮಿಥುನ ರಾಶಿ ಅಧಿಪತಿ ಹೇಳುವಂಥವನು ಬುಧ. ಏಕಾದಶ ಭಾವದಲ್ಲಿ ಚಂದ್ರ ಮತ್ತು ಶುಕ್ರನ ಸಂಚಾರವಿದೆ. ಏಕಾದಶ ಸ್ಥಾನ ಅಂತ ಹೇಳಿದ್ರೆ ಲಾಭಸ್ಥಾನ ಅಂತ ಹೇಳಿದೆ. ಶುಭ ಏಕಾದಶ ಫಲವನ್ನು ಕೊಡ್ತಕ್ಕಂಥದ್ದು. ಆ ಒಂದು ಚಂದ್ರ ಮತ್ತು ಶುಕ್ರ ಇಬ್ಬರು ಹನ್ನೊಂದನೇ ಭಾವದಲ್ಲಿ ಸಂಚಾರವಂಥದ್ದಿದೆ. ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯಾಗುವಂಥದ್ದು, ಮನೋ ಸಂತೋಷತೆ ಸಿಗ್ತಕ್ಕಂಥ ಸಾಧ್ಯತೆ. ಜನ್ಮರಾಶಿಯಲ್ಲಿ ಸ್ವಲ್ಪ ರೀತಿಯಾಗಿ ಆ ಗುರು ಸಂಚಾರ ಇರುವಂಥ ಕಾರಣದಿಂದಾಗಿ ಆರೋಗ್ಯದಲ್ಲಿ ನಷ್ಟ ಬರುವಂಥ ಸಾಧ್ಯತೆ ಉಂಟು. ಆರೋಗ್ಯದ ಬಗ್ಗೆ ಜಾಗ್ರತೆಯನ್ನು ವಹಿಸಿ. ವಿಷ್ಣುವಿನ ಆರಾಧನೆ ಹೇಳುವಂಥದ್ದು, ಆ ಬುಧನ ಅನುಗ್ರಹತೆ ಆ ವಿಷ್ಣುವಿನ ಆರಾಧನೆ ಹೇಳುವಂಥದ್ದು ಮಾಡುವಂಥದ್ರಿಂದ ಪ್ರಾಪ್ತವಾಗತ್ತೆ. ಆ ಒಂದು ಆರೋಗ್ಯದಲ್ಲಿ ಸ್ವಲ್ಪ ರೀತಿಯಾದಂಥ ಏರಿಳಿತಗಳು, ಆಹಾರದಲ್ಲಿ ವ್ಯತ್ಯಾಸಗಳಾಗಿ ನಮ್ಮ ಏನು ಹೇಳ್ತೇವೆ ಹೊಟ್ಟೆಗೆ ಸಂಬಂಧಪಟ್ಟಿರುವಂಥ ತೊಂದರೆಗಳು ಬರುವಂಥ ಸಾಧ್ಯತೆಗಳಿದೆ. ವಿಷ್ಣುವಿನ ಆರಾಧನೆಯನ್ನು ಮಾಡಿ ಶುಭವಾಗಲಿ. ಇನ್ನು ಮುಂದಿನ ರಾಶಿ ನೋಡಬೇಕಿದ್ರೆ ಕರ್ಕಾಟಕ ರಾಶಿ ಅಂತ ಹೇಳ್ತೇವೆ. ಕರ್ಕಾಟಕ ರಾಶಿಯ ಅಧಿಪತಿನೇ ಚಂದ್ರ ಆಳುವಂಥವನಿದ್ದಾನೆ. ಕರ್ಮಭಾವದಲ್ಲಿ ಕರ್ಮಸ್ಥಾನ ಅಂತ ಹೇಳಿದ್ರೆ ದಶಮಸ್ಥಾನ ಅಂತ ಹೇಳ್ತೇವೆ. ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮತತ್ಸುದಿ ಅಂತ ಹೇಳಿದ್ದಾರೆ. ಪ್ರಮುಖವಾಗಿ ಕರ್ಮಭಾವದಲ್ಲಿ ಚಂದ್ರ ಮತ್ತು ಶುಕ್ರನ ಸಂಚಾರ ಹೇಳುವಂಥದ್ದರಿಂದಾಗಿ ಸ್ವಲ್ಪ ರೀತಿಯಾಗಿ ಕಲಹಗಳ ಜೊತೆಯಲ್ಲಿ ಇಷ್ಟ ಸಿದ್ಧಿಗಳು ಬರುವಂಥದ್ದು. ಸಣ್ಣ ವಿಚಾರಗಳಲ್ಲೂ ಸಹಿತವಾಗಿ ಪರಸ್ಪರ ಏನಾದರೂ ಕಲಹಗಳು, ಜಗಳಗಳಾಗುವಂಥ ಸಾಧ್ಯತೆಗಳಿರದೆ ಇಷ್ಟ ಸಿದ್ಧಿ ಹೇಳುವಂಥದ್ದುಂಟು. ವ್ಯಯೋಭಾವ ವ್ಯಯಭಾವದಲ್ಲಿ ಗುರು ಸಂಚಾರ ಹೇಳುವಂಥದ್ದು. ಕರ್ಕಾಟಕ ರಾಶಿಯವರಿಗೆ ಹನ್ನೆರಡನೇ ಮನೆಯಲ್ಲಿ ಗುರು ಸಂಚಾರ ಹೇಳುವಂಥದ್ದಿದೆ. ಸ್ವಲ್ಪ ರೀತಿಯಾಗಿ ಮನೋದುಃಖ, ವೈರಾಗ್ಯ ಹೇಳುವಂಥದ್ದು, ಯಾವುದೋ ಒಂದು ವಿಚಾರಗಳಲ್ಲೂ ಆಸಕ್ತಿನೇ ಇಲ್ಲದಂಥ ಒಂದು ಸಂದರ್ಭಗಳು ಬರುವಂಥದ್ದು, ಜಿಗುಪ್ಸೆ ಬರುವಂಥದ್ದು, ಈ ರೀತಿಯಾದಂಥದ್ದು ಆ ಒಂದು ಗುರು ಹೇಳ್ತಕ್ಕಂಥ ಒಂದು ವ್ಯಯಭಾವದಲ್ಲಿ ಸಂಚಾರ ಮಾಡುವಂಥದ್ದಿಂದ ಆಗುವಂಥ ಸಾಧ್ಯತೆ ಉಂಟು. ಸುಬ್ರಹ್ಮಣ್ಯನ ಆರಾಧನೆ ಹೇಳುವಂಥದ್ದನ್ನು ಮಾಡಿ, ಇದರಿಂದಾಗಿ ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ದಿವಸ ಶುಭವಾಗತ್ತೆ. ಇನ್ನು ಮುಂದಿನ ರಾಶಿ ನೋಡುವಂಥದ್ದು ಸಿಂಹರಾಶಿ ಅಂತೇಳಿ. ಸಿಂಹರಾಶಿ ಅಧಿಪತಿ ಹೇಳುವಂಥವನು ಪ್ರಮುಖವಾಗಿ ಅಲ್ಲಿ ಆ ಒಂದು ಜಗತ್ತನ್ನು ಬೆಳತಕ್ಕಂಥ ಸೂರ್ಯ ಭಗವಾನ್ ಭಾಸ್ಕರ ದೇವ ಅಂತ ಹೇಳ್ತೇವೆ. ಏಕಾದಶ ಭಾವದಲ್ಲಿ ಆ ಗುರುವಿನ ಸಂಚಾರ ಹೇಳುವಂಥದ್ದಿದೆ. ಅಷ್ಟಮ ಭಾವದಲ್ಲಿ ಶನಿಯ ಸಂಚಾರ ಉಂಟು. ಪ್ರಮುಖವಾಗಿ ಆ ಒಂದು ಜನ್ಮರಾಶಿಯಲ್ಲಿ ಕುಜ ಮತ್ತು ಕೇತುವಿನ ಸಂಚಾರ. ಆ ಜನ್ಮರಾಶಿಯಲ್ಲಿ ಕುಜ ಕೇತುವಿನ ಸಂಚಾರದಿಂದಾಗಿ ಸ್ವಲ್ಪ ರೀತಿಯಾಗಿ ಮನೋಭಯ ಆಳ್ತಕ್ಕಂಥದ್ದುಂಟು. ಮನಸ್ಸಿಗೆ ಏನೋ ರೀತಿಯಂಥ ದುಗುಡತೆ ಬರುವಂಥದ್ದು. ಭಾಗ್ಯದಲ್ಲಿ ಚಂದ್ರ ಶುಕ್ರ, ನವಮ ಸ್ಥಾನದಲ್ಲಿ ಭಾಗ್ಯದಲ್ಲಿ ಚಂದ್ರನ ಶುಕ್ರನ ಒಂದು ಸಂಚಾರ ಆಗುವಂಥದ್ದುಂಟು. ಮನೋರೋಗತೆಯೂ ಸಹಿತವಾಗಿ ಬರುವಂಥ ಸಾಧ್ಯತೆಗಳಿದೆ. ಗಣಪತಿಯ ಆರಾಧನೆಯನ್ನು ಮಾಡುವಂಥದ್ದು ಸಿಂಹರಾಶಿಯವರಿಗೆ ಗಣಪತಿಯ ಆರಾಧನೆಯಿಂದಾಗಿ ಈ ದಿನ ಶುಭವಾಗಲಿದೆ. ಇನ್ನು ಮುಂದಿನ ರಾಶಿ ಹೇಳ್ತಕ್ಕಂಥದ್ದನ್ನು ನೋಡುವಾಗ ಕನ್ಯಾ ರಾಶಿ. ಅಷ್ಟಮದಲ್ಲಿ ಚಂದ್ರ ಶುಕ್ರನ ಸಂಚಾರ. ಅಷ್ಟಮ ಸ್ಥಾನ ಅಂತ ಅಂದರೆ ಆಯುಷ್ಯ ಸ್ಥಾನ ಅಂತ ಹೇಳಿದ್ದಾರೆ, ರಂಧ್ರಭಾವ ಅಂತ ಹೇಳಿದ್ದಾರೆ. ಆರೋಗ್ಯ ಹೇಳ್ತಕ್ಕಂಥದ್ದು ಆ ಒಂದು ಕೆಲವೊಂದು ಆಯುಷ್ಯ ಸ್ಥಾನ, ಆರೋಗ್ಯದಲ್ಲಿ ತೊಂದರೆಗಳು ಬರುವಂಥದ್ದು, ಇದೆಲ್ಲವನ್ನು ನಾವು ಆ ಒಂದು ಅಷ್ಟಮ ಭಾವದಿಂದ ವಿಮರ್ಶೆಯನ್ನು ಮಾಡ್ತೇವೆ. ಪ್ರಮುಖವಾಗಿ ಏನು ಅಂತ ಕೇಳಿದ್ರೆ ಕನ್ಯಾ ರಾಶಿಯವರಿಗೆ ಅಷ್ಟಮದಲ್ಲಿ ಚಂದ್ರ ಮತ್ತು ಶುಕ್ರ, ಮನೋ ಅನಿಷ್ಟ, ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಏನೋ ಒಂದು ರೀತಿಯಾದಂಥ ತೊಂದರೆಗಳು, ಆದರೂ ಸಂಪತ್ತಿದ್ದರೂ ಸಹಿತವಾಗಿ ಅದನ್ನು ವ್ಯಯ ಮಾಡುವಂಥದ್ದು. ಎಷ್ಟೇ ಹಣ ಇದ್ದರೂ ಸಹಿತವಾಗಿ, ಹಣ ಬಂದರೂ ಸಹಿತವಾಗಿ ಕೈಯಲ್ಲಿ ನಿಲ್ಲುವಂಥ ಸಾಧ್ಯತೆ ಇಲ್ಲ, ಅಪವ್ಯಯ ಆಗತಕ್ಕಂಥ ಸಾಧ್ಯತೆ ಉಂಟು. ಸಪ್ತಮದಲ್ಲೇ ಶನಿಯ ಒಂದು ದೃಷ್ಟಿ ಇರ್ತಕ್ಕಂಥದ್ದಿದೆ. ಕಳತ್ರ ಭಾವದಲ್ಲಿ ತೊಂದರೆಗಳು, ಆ ಒಂದು ಗಂಡ ಹೆಂಡಿರಲ್ಲಿ ವಿರಸಗಳು ಬರ್ತಕ್ಕಂಥದ್ದು, ಸ್ವಲ್ಪ ರೀತಿಯಾದಂಥ ಮಾತಿನಲ್ಲಿ ತೊಂದರೆಗಳು ಬರುವಂಥ ಸಾಧ್ಯತೆಗಳುಂಟು. ಈ ಕನ್ಯಾ ರಾಶಿಯವರಿಗೆ ವಿಷ್ಣು ಆರಾಧನೆ ಹೇಳ್ತಕ್ಕಂಥದ್ದನ್ನು ಇವತ್ತಿನ ದಿವಸ ಮಾಡಿಕೊಂಡ್ರೆ ದಿನ ಆಳುವಂಥದ್ದು ಶುಭವಾಗತ್ತೆ. ಇನ್ನು ಮುಂದಿನ ರಾಶಿ ಹೇಳ್ತಕ್ಕಂಥದ್ದು ತುಲಾ ರಾಶಿ. ರಾಶಿ ಅಧಿಪತಿಯೇ ಶುಕ್ರ ಪ್ರಮುಖವಾಗಿರುವಂಥದ್ದು. ತುಲಾರಾಶಿಗೆ ಸಪ್ತಮದಲ್ಲಿ ಚಂದ್ರ ಮತ್ತು ಶುಕ್ರನ ಒಂದು ದೃಷ್ಟಿ ಹೇಳುವಂಥದ್ದು ಇದೆ. ಏಳನೇ ಭಾವದಲ್ಲಿ ಆ ಒಂದು ಶುಕ್ರ ಮತ್ತು ಚಂದ್ರ ಸ್ಥಿತವಾಗಿರುವಂಥದ್ದು, ಆ ಒಂದು ಸಪ್ತಮ ಭಾವದಲ್ಲಿರುವಂಥದ್ದು ಮನೋಸುಖ ಅಂತ ಹೇಳಿದ್ದಾರೆ. ಏಕಾದಶದಲ್ಲಿ ಕುಜ, ಮತ್ತು ಕೇತು ಇದು ಸಹಿತವಾಗಿ ಶುಭವಾಗುವಂಥ ಒಂದು ವಿಚಾರವೇ. ಹನ್ನೊಂದನೇ ಭಾವದಲ್ಲಿ ಕುಜಕೇತುವಿನ ಒಂದು ಸಂಚಾರ ಅನ್ನುವಂಥದ್ದಿಂದಾಗಿ ಆ ಒಂದು ಸ್ಥಾನ ಲಾಭ ಮಾಡ್ತಕ್ಕಂಥ ಉದ್ಯೋಗದಿಂದ ಮೇಲ್ದರ್ಜೆಗೆ ಮೇಲ್ದರ್ಜೆಗೆ ಬಡ್ತಿ ಸಿಗ್ತಕ್ಕಂಥದ್ದು, ಪ್ರಮೋಷನ್ ಸಿಗುವಂಥದ್ದು, ಈ ರೀತಿಯಾಗುವಂಥ ಸಾಧ್ಯತೆಗಳು ತುಲಾರಾಶಿಯವರಿಗೆ ಇವತ್ತು ದಿವಸ ಆಗುವಂಥ ಸಾಧ್ಯತೆ ಇದೆ. ಇದಕ್ಕೆ ಬೇಕಾಗಿ ಆ ದುರ್ಗೆಯ ಆರಾಧನೆಯನ್ನು ಮಾಡಿ ಬರುವಂಥ ಯಾವುದೇ ತೊಂದರೆಗಳು ಇದ್ದರೂ ಸಹಿತವಾಗಿ ಆ ಒಂದು ತುಲಾರಾಶಿಯವರಿಗೆ ದುರ್ಗೆಯ ಆರಾಧನೆಯಿಂದಾಗಿ ಶುಭವಾಗತ್ತೆ. ದುರ್ಗಾ ದುರ್ಗತಿ ನಾಶಿನಿ ಅಂತ ಹೇಳಿದ್ದಾರೆ. ದುರ್ಗೆಯನ್ನು ಆರಾಧನೆ ಮಾಡುವಂಥದ್ದಿಂದಾಗಿ ಆ ಬರ್ತಕ್ಕಂಥ ಎಲ್ಲ ದುರ್ಗತಿಗಳು ನಾಶವಾಗುವಂಥದ್ದುಂಟು, ಶುಭವಾಗಲಿ. ವೃಶ್ಚಿಕ ರಾಶಿ ಮುಂದಿನ ರಾಶಿ ನೋಡುವಂಥದ್ದಿದ್ದರೆ ವೃಶ್ಚಿಕ ರಾಶಿ ಹೇಳುವಂಥದ್ದು ರಾಶಿಯ ಅಧಿಪತಿ ಹೇಳುವಂಥವನೇ ಕುಜ. ಆದರೆ ಷಷ್ಠಮ ಭಾವದಲ್ಲಿ ಚಂದ್ರ ಮತ್ತು ಶುಕ್ರನ ಸಂಚಾರ ಹೇಳುವಂಥದ್ದುಂಟು ಇವತ್ತಿನ ದಿವಸ. ಆ ಒಂದು ಆರನೇ ಮನೆಯಲ್ಲಿ ಶತ್ರುಸ್ಥಾನಗಳಲ್ಲಿ ಚಂದ್ರ ಮತ್ತು ಶುಕ್ರನ ಸಂಚಾರ ಹೇಳುವಂಥದ್ದಿದೆ. ಮನೋಕ್ಲೇಶ ವಿಪತ್ತು ಅಂತ ಹೇಳಿದ್ದಾರೆ. ಷಷ್ಠಮ ಭಾವದಲ್ಲಿ ಚಂದ್ರ ಮತ್ತು ಶುಕ್ರನ ಸಂಚಾರ ಇದ್ದಾಗ ಮನೋಕ್ಲೇಶ ವಿಪತ್ತು ಹೇಳುವಂಥದ್ದು. ಅದೇ ರೀತಿಯಾಗಿ ಅಷ್ಟಮ ಭಾವದಲ್ಲಿ ಆ ಒಂದು ಗುರುವಿನ ಸಂಚಾರ, ಆಯುಷ್ಯ ಸ್ಥಾನದಲ್ಲಿ ರಂಧ್ರಭಾವದಲ್ಲಿ ಗುರುವಿನ ಸಂಚಾರ, ರೋಗವೃದ್ಧಿ ರೋಗ ಭಯ ಅಂತ ಹೇಳಿದ್ದಾರೆ. ಆಯುಷ್ಯ ಸ್ಥಾನದಲ್ಲಿದ್ದಂಥ ಗುರುವಿನಿಂದಾಗಿ ಸ್ವಲ್ಪ ರೀತಿಯಾಗಿ ರೋಗದಲ್ಲಿ ವೃದ್ಧಿ ವೃದ್ಧಿಗಳು ವೃದ್ಧಿ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ರೋಗದ ಭಯ, ಯಾವುದೋ ರೀತಿ ಆ ಆ ರೀತಿಯಾದಂಥ ರೋಗ ಇರಬಹುದೇ ಹೇಳುವಂಥದ್ದು ಮನಸ್ಸಿನಲ್ಲೇ ತೊಂದರೆಯನ್ನು ಅನುಭವಿಸ್ತಕ್ಕಂಥ ರೋಗ ಭಯ ಹೇಳುವಂಥದ್ದಿದೆ. ಪ್ರಮುಖವಾಗಿ ಬೇಕಾಗಿರುವಂಥದ್ದು ಇವರಿಗೆ ಈಶ್ವರ ಆರಾಧನೆ ಹೇಳುವಂಥದ್ದು. ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿಯು ನಡೀತಾ ಇದೆ. ಪಂಚಮಸ್ಥೆ ಶನಿಶ್ಚಯ ನೃಣಾಂ ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ. ಅದಕ್ಕೂ ಸಹಿತವಾಗಿ ಆ ಈಶ್ವರ ಆರಾಧನೆ, ರುದ್ರಾಭಿಷೇಕ ಇವನ್ನೆಲ್ಲ ಮಾಡುವಂಥ ಒಂದು ಕ್ರಮವನ್ನು ಮಾಡಿಕೊಳ್ಳಿ. ಇವತ್ತಿನ ದಿವಸ ಶುಭವಾಗಲಿ. ಇನ್ನು ಮುಂದಿನ ರಾಶಿ ನೋಡುವಂಥದ್ದಿದ್ದರೆ ಧನುರ್ ರಾಶಿ ಹೇಳುವಂಥದ್ದು. ರಾಶಿ ಅಧಿಪತಿ ಹೇಳುವಂಥವನು ಗುರು, ಗುರು ಹೇಳುವಂಥವನು ಆ ಸಪ್ತಮ ಭಾವದಲ್ಲಿ ಮಿಥುನ ರಾಶಿಯಿಂದ ಆ ಒಂದು ಧನುರಾಶಿಯನ್ನು ವೀಕ್ಷಣೆ ಅನ್ನತಕ್ಕಂಥದ್ದು ಮಾಡ್ತಾ ಇದ್ದಾನೆ. ಪಂಚಮ ಭಾವದಲ್ಲಿ ಚಂದ್ರ ಶುಕ್ರನ ಸಂಚಾರವಿದೆ. ಪಂಚಮ ಅಂತಂದರೆ ಪುತ್ರಸ್ಥಾನ ಅಂತ ಹೇಳಿದ್ದಾರೆ. ಪಂಚಮ ಅಂತಂದರೆ ಪೂರ್ವ ಪುಣ್ಯಸ್ಥಾನ ಅಂತ ಹೇಳಿದ್ದಾರೆ. ಆ ಪಂಚಮ ಭಾವದಲ್ಲೇ ಆ ಚಂದ್ರ ಮತ್ತು ಶುಕ್ರನ ಸಂಚಾರ ಆಗ್ತಕ್ಕಂಥದ್ದಿದೆ. ಚತುರ್ಥದಲ್ಲಿ ಶನಿಯ ಸಂಚಾರ ಹೇಳುವಂಥದ್ದುಂಟು. ಮನೋಶೋಕ ಸುಖಹಾನಿ ಹೇಳುವಂಥದ್ದು ಹೇಳಿದರೆ ಆ ಒಂದು ಯಾವುದೋ ಒಂದು ರೀತಿಯಾದಂಥ ಮನಸ್ಸಿನಲ್ಲಿ ಗೊಂದಲಗಳು ಉಂಟಾಗುವಂಥ ಸಾಧ್ಯತೆ ಉಂಟು. ಸಪ್ತಮದಲ್ಲಿ ಗುರುದೃಷ್ಟಿ ಹೇಳುವಂಥದ್ರಿಂದಾಗಿ ಇಷ್ಟ ಸಾಧ್ಯತೆ. ಸಪ್ತಮದಲ್ಲಿ ಗುರು ಹೇಳ್ತಕ್ಕಂಥ ಒಂದು ದೃಷ್ಟಿ ನಿಮ್ಮ ರಾಶಿಯನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದ ಕಾರಣದಿಂದಾಗಿ ಆ ಇಷ್ಟ ಸಾಧ್ಯ ಇಷ್ಟ ಸಾಧ್ಯ ಹೇಳ್ತಕ್ಕಂಥ ಒಂದು ಭಾವವನ್ನು ಹೇಳಿದ್ದಾರೆ. ಗುರುವಿನ ಆರಾಧನೆಯನ್ನು ಮಾಡಿ. ಗುರು ಸ್ಥಾನದಲ್ಲಿರ್ತಕ್ಕಂಥವ್ರು, ಗುರು ಅಂತ ಹೇಳಿದರೆ ಕೇವಲವಾಗಿ ನಾವಿದಲ್ಲ, ನಮಗೆ ವಿದ್ಯೆ ಕಲಿಸಿದವರೂ ಗುರುವಾಗಿರ್ಬೋದು, ನಮಗೆ ಯಾವ ವಿದ್ಯೆಯನ್ನು ಹೇಳಿಕೊಟ್ಟವರೂ ಸಹಿತವಾಗಿ ಗುರುವಾಗಿರ್ಬೋದು. ಅವೆಲ್ಲವೂ ಗುರುಸ್ಥಾನಗಳೇ. ಅವರಿಗೆ ಬೇಕಾಗಿರ್ತಕ್ಕಂಥ ಒಂದು ಸಂತೋಷಕರವಾದಂಥ ಏನಾದರೂ ಒಂದು ಗಿಫ್ಟನ್ನು ಕೊಡ್ತಕ್ಕಂಥದ್ದು ಈ ರೀತಿ ಮಾಡೋದ್ರಿಂದಾಗಿ ಆ ಒಂದು ಧನುರಾಶಿಯವರಿಗೆ ಒಳ್ಳೆಯದಾಗ್ತಕ್ಕಂಥ ಸಂಭವ ಉಂಟು. ಶುಭವಾಗಲಿ. ಇನ್ನು ಮುಂದಿನ ರಾಶಿ ಹೇಳುವಂಥದ್ದು ಮಕರ ರಾಶಿ ಅಂತ ಹೇಳ್ತೇವೆ.
ಮಕರ ರಾಶಿಯನ್ನು ನಾವು ನೋಡಬೇಕಿದ್ರೆ ದ್ವಿತೀಯದಲ್ಲಿ ರಾಹುಮಾಂದಿ, ದ್ವಿತೀಯ ಸ್ಥಾನ ಅಂತ ಹೇಳಿದ್ರೆ ವಿತ್ತಸ್ಥಾನ ಅಂತ ಹೇಳಿದ್ದಾರೆ. ಪ್ರಮುಖವಾಗಿ ವಿತ್ತಂ ನೇತ್ರಂ ವಾಕ್ಕುಟುಂಬಂ ಸತ್ವಂ ಸೌಭಾಗ್ಯಮೇವಂಚ ಸ್ಥಾನ ಮನ್ನಂ ಇವೆಲ್ಲವೂ ಸಹಿತವಾಗಿ ದ್ವಿತೀಯ ಸ್ಥಾನದಿಂದ ನೋಡುವಂಥದ್ದು. ದ್ವಿತೀಯದಲ್ಲಿ ರಾಹು ಮಾಂದಿ ಹೇಳುವಂಥ ಸಂಚಾರದ ಕಾರಣ ಮನೋಭಯ ಕಲಹ ಅಂತ ಹೇಳಿದ್ದಾರೆ. ಮನಸ್ಸಿನಲ್ಲಿ ಯಾವುದೋ ರೀತಿಯಾದಂಥ ಗೊಂದಲಗಳು ಬರುವಂಥದ್ದಿರುತ್ತೆ. ಅದೇ ರೀತಿಯಾಗಿ ಪರಸ್ಪರ ಮನೆಗಳಲ್ಲಿದ್ದವರೇ ಒಂದು ಕಚ್ಚಾಟ ಮಾಡುವಂಥದ್ದು, ಕಲಹಗಳಾಗತಕ್ಕಂಥದ್ದು, ಜಗಳಗಳಾಗುವಂಥ ಸಾಧ್ಯತೆಗಳಿದೆ. ಪ್ರಮುಖವಾಗಿ ಆ ಒಂದು ದ್ವಿತೀಯ ಸ್ಥಾನದಲ್ಲಿರುವಂಥ ರಾಹುಮಾನಿ ಮಾಂದಿಯಾಗಿ ಚತುರ್ಥದಲ್ಲಿ ಚಂದ್ರ ಮತ್ತು ಶುಕ್ರ ಹೇಳ್ತಕ್ಕಂಥವ್ರು. ಚತುರ್ಥ ಸ್ಥಾನದಲ್ಲಿ ಚಂದ್ರ ಇದ್ದ ಕಾರಣ ಕೇಂದ್ರ ಸ್ಥಾನ ಹೇಳುವಂಥದ್ದುಂಟು. ಆ ವಿದ್ಯಾಕ್ಷೇತ್ರಂ ವಾನಂಚ ಬಂಧೂನಾಂ ಸೌಖ್ಯಮೇವ ಚ ಮಾತಾಚ ಪಶುವೃದ್ಧಿಶ್ಚ ವೇಶ್ಮೆ ಚೈವ ಚತುರ್ಥತಃ ಹೇಳುವಂಥದ್ದು ಹೇಳಿದರೆ ಈ ಎಲ್ಲ ಭಾವಗಳಿಗೂ ಸ್ವಲ್ಪ ರೀತಿಯಾದಂಥ ತೊಂದರೆಗಳು ಬರುವಂಥ ಸಾಧ್ಯತೆಗಳಿದೆ. ಷಷ್ಟಮದಲ್ಲಿ ಗುರು, ಆ ಒಂದು ಆರನೇ ಮನೆಯಲ್ಲಿ ಗುರುವಿನ ಸಂಚಾರ ಮಿಥುನ ರಾಶಿಯಲ್ಲಿ ನಡೀತಾ ಉಂಟು. ಶತ್ರು ಪೀಡೆಗಳಾಗುವಂಥ ಸಾಧ್ಯತೆಗಳಿದೆ. ಮಕರ ರಾಶಿಯವರು ಸ್ವಲ್ಪ ರೀತಿಯಾಗಿ ಇವತ್ತಿನ ದಿವಸ ಈಶ್ವರ ಆರಾಧನೆಯನ್ನು ಮಾಡುವಂಥದ್ದನ್ನು ಮಾಡಿ ಎಲ್ಲ ರೀತಿಯಾದಂಥ ಗ್ರಹಗಳಿಂದ ಸ್ವಲ್ಪ ರೀತಿಯಾದಂಥ ಪರಿಣಾಮಗಳು ದುಷ್ಪರಿಣಾಮಗಳೇ ಆಗುವಂಥ ಸಾಧ್ಯತೆ ಇದ್ದಂಥ ಕಾರಣದಿಂದಾಗಿ ಮೃತ್ಯುಂಜಯ ರೂಪಿಯಾದಂಥ ಈಶ್ವರನ ಆರಾಧನೆಯನ್ನು ಮಾಡುವಂಥದ್ದನ್ನು ಮಾಡಿ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಇನ್ನು ಮುಂದಿನ ರಾಶಿ ಅಂತ ಹೇಳುವಂಥದ್ದು ಕುಂಭರಾಶಿ ಅಂತ ಹೇಳ್ತೇವೆ. ಕುಂಭರಾಶಿಯ ಅಧಿಪತಿ ಹೇಳುವಂತಕ್ಕಂಥವನು ಶನಿ ಪ್ರಮುಖವಾಗಿ. ಆದರೆ ಜನ್ಮರಾಶಿ ಸ್ಥಿತವಾಗಿರ್ತಕ್ಕಂಥ ರಾಹುಮಾಂದಿ ಹೇಳುವಂಥದ್ದು ಉಂಟು. ಇದು ಸಹಿತವಾಗಿ ಸ್ವಲ್ಪ ರೀತಿಯ ತೊಂದರೆ ಕೊಡುವಂಥದ್ದು. ಕುಂಭರಾಶಿಯವರಿಗೆ ದ್ವಿತೀಯದಲ್ಲಿ ಏಳುವರೆ ಶನಿಯ ಪ್ರಭಾವ ಹೇಳುವಂಥದ್ದಿದೆ. ದ್ವಿತೀಯ ಸ್ಥಾನದಲ್ಲಿ ಶನಿ ಹೇಳ್ತಕ್ಕಂಥವನು ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಪಂಚಮ ಸ್ಥಾನದಲ್ಲಿ ಪ್ರಮುಖವಾಗಿರುವಂಥದ್ದು ಏನು ಅಂತ ಕೇಳಿದ್ರೆ ಆ ಒಂದು ಗುರುವಿನ ಸಂಚಾರ ಹೇಳ್ತಕ್ಕಂಥದ್ದಿದೆ. ಪಂಚಮ ಸ್ಥಾನದಲ್ಲಿ ಇರುವಂಥ ಪುತ್ರ ಸ್ಥಾನದಲ್ಲಿರುವಂಥ ಇದ್ರಂಗೆ ಸ್ವಲ್ಪ ರೀತಿಯಾಗಿ ಆ ಗುರುವಿನ ಅನುಗ್ರಹ ಹೇಳ್ತಕ್ಕಂಥದ್ದುಂಟು. ಸಂಪತ್ತು ಜಯ ಹೇಳುವಂಥದ್ದು ಬರುವಂಥದ್ದು. ತೃತೀಯದಲ್ಲಿ ಚಂದ್ರ ಶುಕ್ರ ಇರುವಂಥದ್ರಿಂದಾಗಿ ಜಯ ಒಟ್ಟಿಗೆ. ಆದರೆ ಯಾವುದೇ ರೀತಿಯಾಗಿದ್ದರೂ ಸಹಿತವಾಗಿ ಇವತ್ತಿನ ದಿವಸ ಕುಂಭರಾಶಿಯವರಿಗೆ ಸ್ವಲ್ಪ ರೀತಿಯಾಗಿ ಜಾಗೃತಿಯ ಅವಶ್ಯಕತೆ ಹೇಳುವಂಥದ್ದುಂಟು. ನಾಗನ ಆರಾಧನೆಯನ್ನು ಮಾಡಿ. ಧನಸ್ಥಾನದಲ್ಲಿ ಶನಿಯ ಸಂಚಾರ ಹೇಳ್ತಕ್ಕಂಥದ್ದುಂಟು. ನಾಗಾರಾಧನೆಗಳಿಂದಾಗಿ ಒಂದು ಮನಸ್ಸಿಗೆ ಸಂತೃಪ್ತಕರವಾದಂಥ ವಾತಾವರಣ ಬರುವಂಥದ್ದು ಬರುತ್ತೆ. ಕುಂಭರಾಶಿಯವರಿಗೆ ಬೇಕಾಗಿರುವಂಥದ್ದು ಪ್ರಮುಖವಾಗಿ ನಾಗನ ಆರಾಧನೆ ಶುಭವಾಗಲಿ. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯದಾಗಿರುವಂಥ ರಾಶಿ ಅಂತ ಹೇಳಿದ್ರೆ ಮೀನರಾಶಿ ಅಂತ ಹೇಳ್ತೇವೆ. ಮೀನರಾಶಿಗೆ ಅಧಿಪತಿ ಇರತಕ್ಕಂಥವನು ಗುರು ಚತುರ್ಥ ಸ್ಥಾನದಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಜನ್ಮರಾಶಿ ಸ್ಥಿತವಾದಂಥ ಶನಿ ಸ್ವಲ್ಪ ರೀತಿಯಾಗಿ ಆರೋಗ್ಯದಲ್ಲಿ ತೊಂದರೆಗಳು ಬರುವಂಥದ್ದುಂಟು. ದ್ವಿತೀಯದಲ್ಲಿ ಚಂದ್ರ ಪ್ರಮುಖವಾಗಿ ಕೇಂದ್ರ ಸ್ಥಾನದಲ್ಲಿ ಗುರು ಅಳುವಂಥ ಇದ್ದರಿಂದಾಗಿ ಬಂಧು ಕ್ಲೇಶಗಳು ಬರುವಂಥ ಸಾಧ್ಯತೆಗಳಿದೆ. ದ್ರವ್ಯನಾಶಗಳಾಗ್ತಕ್ಕಂಥ ಸಾಧ್ಯತೆಗಳುಂಟು. ಮೀನರಾಶಿಯವರಿಗೆ ಜನ್ಮ ಶನಿಯಿಂದಾಗಿ ಉಷ್ಣ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳು ಬರುವಂಥ ಸಾಧ್ಯತೆಗಳಿದೆ. ಈಶ್ವರ ಆರಾಧನೆಯನ್ನು ಮಾಡುವಂಥದ್ದು. ಹತ್ತಿರದಲ್ಲಿ ಈಶ್ವರ ಸಂಬಂಧಪಟ್ಟ ದೇವಸ್ಥಾನಗಳಿದ್ದರೆ ಹೋಗಿ ರುದ್ರಾಭಿಷೇಕವನ್ನು ಮಾಡ್ತಕ್ಕಂಥದ್ದು. ತಿಲ ಪಾಪಾರ ಅಂತ ಹೇಳಿದ್ದಾರೆ. ತಿಲ ಅಂತ ಹೇಳಿದರೆ ಎಳ್ಳೆಣ್ಣೆ, ತಿಲ ಅಂತಂದರೆ ಎಳ್ಳು, ಅದರಿಂದಾಗಿ ಮಾಡಿರ್ತಕ್ಕಂಥ ಎಣ್ಣೆಯನ್ನು ನವಗ್ರಹಗಳಿಗೂ ಅಥವಾ ಈಶ್ವರ ದೇವಸ್ಥಾನಗಳಲ್ಲೂ ಆ ದೀಪವನ್ನು ಹಚ್ಚುವಂಥ ಕಾರಣದಿಂದಾಗಿ ಆ ಒಂದು ಬರ್ತಕ್ಕಂಥ ಎಲ್ಲ ರೀತಿಯಂಥ ಕೆಟ್ಟದಾಗತಕ್ಕಂಥ ಯೋಗ ಇದ್ದರೂ ಸಹಿತವಾಗಿ ಈಶ್ವರ ಅನುಗ್ರಹತೆಯಿಂದ ಶುಭ ಸಾಧ್ಯ ಹೇಳುವಂಥದ್ದುಂಟು ಮೀನರಾಶಿಯವರಿಗೆ. ಇಷ್ಟು ಇವತ್ತಿನ ಒಂದು ದ್ವಾದಶ ರಾಶಿಗಳ ಶುಭ ಅಶುಭ ಫಲಾಫಲಗಳು ಹೇಳುವಂಥದ್ದು. ಯಾವುದೇ ಇದ್ದರೂ ನಾವು ಆ ಪಂಚಾಂಗಗಳಲ್ಲಾಗಿರಲಿ ಅಥವಾ ಒಂದು ಜ್ಯೋತಿಷ್ಯದಲ್ಲಾಗಿರಲಿ ಯಾವ ರೀತಿಯಾಗಿ ಅದರ ಫಲಗಳನ್ನು ಹೇಳಿರುವಂಥದ್ದು. ಅದಕ್ಕಿಂತ ಹೆಚ್ಚಿನದಾಗಿ ಬರ್ತಕ್ಕಂಥದ್ದು ವ್ಯಕ್ತಿಗೆ ಅವನ ಕರ್ಮಫಲ ಆಳುವಂಥದ್ದಿರುತ್ತೆ. ಹರೀಣಾಪಿ ಹರೇಣಾಪಿ ಬ್ರಹ್ಮಣಾಪಿ ಸುರೇರೇಪಿ ಲಲಾಟ ಲಿಖಿತಾರೇಖಾ ಪರಿಮಾರ್ಜಂನ ಶಕ್ಯತೆ ಹೇಳ್ತಕ್ಕಂಥದ್ದುಂಟು. ಅದಕ್ಕೋಸ್ಕರವಾಗಿ ಅವನ ಕರ್ಮಫಲಕ್ಕೆ ಅನುಸಾರವಾಗಿ ಮಾಡ್ತಕ್ಕಂಥ ದೇವತಾ ಆರಾಧನೆಗಳು, ಅವ್ರು ಮಾಡ್ತಕ್ಕಂಥ ಒಳ್ಳೆಯ ಕೆಲಸಗಳಿಂದಾಗಿ ಬರುವಂಥ ಕೆಲವೊಂದು ರೀತಿಯಾದಂಥ ದುಷ್ಪರಿಣಾಮಗಳಿದ್ದರೂ ಸಹಿತವಾಗಿ ದೇವತಾ ಅನುಕೂಲ್ಯತೆ ಹೇಳುವಂಥದ್ದಿರೋದ್ರಿಂದ ಪಾರಾಗಲಿಕ್ಕೆ ಸಾಧ್ಯತೆ ಉಂಟು. ಎಲ್ಲರಿಗೂ ಸಹಿತವಾಗಿ ಇವತ್ತಿನ ದಿವಸ ಶುಭವಾಗಲಿ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.